ಏನಲ್ಲಿ ಅವ್ಯವಹಾರ ನಡೆದಿದೆ ಪ್ರಾಮಾಣಿಕತೆ ನಡೆದಿದೆಯೋ ಅಲ್ವಾ ಅಪಪ್ರಚಾರ ನಡೀತಾ ಇದನ್ನ ತನಿಖೆ ಮಾಡಲಿಕ್ಕೆ ಇವತ್ತು ಎಸ್ ಐ ರಚನೆ ಮಾಡಿದೆ ಇವತ್ತು ಎಸ್ ಐ ಟಿ ರಚನೆ ಮಾಡಿರ್ತಕ್ಕದ ಇವತ್ತು ಆ ಧರ್ಮಸ್ಥಳದ ಧರ್ಮದ ಧರ್ಮಾಧಿಕಾರಿಗಳಿರ್ತಕ್ಕಂಥ ಶ್ರೀ ವೀರೇಂದ್ರ ಹೆಗಡೆಯವರೇ ಸ್ವಾಗತ ಮಾಡಿದ್ದಾರೆ ಆದರೆ ಬಿ ಜೆ ಪಿ ಅವರು ಅವರ ಅವಧಿ ಒಳಗಡೆ ತನಿಖೆ ನಡೆಸೋದು ಬಿಟ್ಟು ಇವತ್ತು ಉದ್ದೇಶಪೂರ್ವಕವಾಗಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಲಾಭ ಪಡೆಯಲಿಕ್ಕೆ ಇವತ್ತು ಎನ್ಐ ಕೊಡಿ ಸಿ ಐ ಕೊಡಿ ಅಂತ ಇದ್ದಾರೆ ಅವ್ರ ಸರ್ಕಾರ ಇದ್ದಾಗ ಏನು ಬಿಜೆಪಿಯನ್ನೆಲ್ಲ ಸತ್ತೋಗ್ಬಿಟ್ಟಿದ್ರ ಆದ್ರಿಂದ ಧರ್ಮನ ಇವತ್ತು ಎಳ್ಕೊಂಡ್ಬರಬೇಡಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ಎಲ್ಲಾ ಜನಾಂಗದ ಎಲ್ಲಾ ಜಾತಿ ಧರ್ಮದವರು ಹೋಗ್ತಾರೆ ಧರ್ಮಸ್ಥಳ ಕ್ಷೇತ್ರ ಪುಣ್ಯ ಕ್ಷೇತ್ರ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅಲ್ಲಿ ಯಾವುದೇ ರೀತಿ ಅವ್ಯವಹಾರನ ದೇವರ ಮೇಲೆ ಯಾರು ಹೊರಿಸ್ತಾ ಇಲ್ಲ ಧರ್ಮಾಧಿಕಾರ ಮೇಲೆ ಹೊರಿಸ್ತಾ ಇಲ್ಲ ಅಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ತರಬೇಕಂತ ನಿಟ್ಟಿನಲ್ಲಿ ಇವತ್ತು ತನಿಖೆ ನಡೀತಾ ಇದೆ ತನಿಖೆಗೆ ಇವತ್ತು ಅಡ್ಡಿಪಡಿಸ್ತಾ ಇದ್ದಾರೆ ಯಾರು ಬಿಜೆಪಿಯವರು ಅವ್ರ ಜೊತೆ ಇವತ್ತು ನಕಲಿ ಜಾತ್ಯತೀತ ಜನತಾ ದಳದ ನಾಯಕರು ಸಹ ಸೇರಿದ್ದಾರೆ ಆದ್ದರಿಂದ ಇವರು ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾರೆ ಕೂಡಲೇ ಕೈ ಬಿಡಬೇಕು ಧರ್ಮಸ್ಥಳ ಪವಿತ್ರವಾದಂತಹ ಸ್ಥಳದಲ್ಲಿ ಇವತ್ತು ಅಪವಿತ್ರ ಮಾಡಿ ಭ್ರಷ್ಟಾಚಾರ ಮಾಡಿ ಜೈಲ್ಗೆ ಹೋಗಿ ಬಂದಿರೋ ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರ ಪಕ್ಕದಲ್ಲಿ ನಿಂತಿದ್ದಾರೆ ನಿಜವಾಗ್ಲೂ ಮಾನ್ಯ ವೀರೇಂದ್ರ ಹೆಗಡೆ ಅವರೇ ನಿಮ್ಮ ಬಗ್ಗೆ ಅಪಾರವಾದಂತಹ ಗೌರವ ಇಡೀ ರಾಜ್ಯದ ರಾಷ್ಟ್ರದ ಜನತೆಗಿದೆ ಆದರೆ ದಯಮಾಡಿ ನೀವು ಭ್ರಷ್ಟಾಚಾರಿಗಳ ಜೊತೆ ವೇದಿಕೆಯನ್ನು ಹಂಚ್ಕೊಂಬಾರದು ಯಾಕಂದ್ರೆ ಭ್ರಷ್ಟಾಚಾರಿಗಳು ಇವತ್ತು ಬಂದು ಧರ್ಮಸ್ಥಳದಲ್ಲಿ ಧರ್ಮ ಮಂಜುನಾಥನ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ದುರಂತ ಮತ್ತೊಂದಿಲ್ಲ ರಾಜ್ಯಕ್ಕೆ ಆದ್ದರಿಂದ ಧರ್ಮಸ್ಥಳಕ್ಕೆ ಯಾರು ಬಂದು ಬೆಂಬಲ ಕೊಡತಕ್ಕಂಥ ಅವಶ್ಯಕತೆ ಇಲ್ಲ ಆ ಧರ್ಮವನ್ನ ಹಾಗೂ ಧರ್ಮಸ್ಥಳವನ್ನ ಇಡೀ ರಾಜ್ಯದ ಜನತೆ ನಂಬಿದ್ದಾರೆ